ಉಳಿಸುವ ಮೂಲಕ ಸೊ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ವೇದಿಕೆ ಮೇಲೆ ಎಲ್ಲ ಗಣ್ಯರು ಕೇಳಿಕೊಳ್ತೀವಿ.
ಇದು ಆಗಮಿಸೋದಕ್ಕೆ ಇದು ಬಹಳ ಬಹಳ ಧನ್ಯವಾದಗಳು. ಸ್ಪೆಷಲಿ ಗ್ರಾಮ ಪಂಚಾಯತ್ ಮೆಂಬರ್ ಅವರು ಎಲ್ಲ ಅವ್ರ ಟೈಮ್ ತೆಗೆದು ಬರ್ಬೇಕು. ನಾವಂತ ದಿನ ಹಾಸ್ಪಿಟಲ್ಗೆ ಬರ್ತಿರ್ತೇವೆ. ಅದಕ್ಕೆ ಇದು ಇವತ್ತು ಏನ್ ಮಾಡ್ತೇವಪ್ಪ ಅಂದ್ರೆ, ಇದು ಇವತ್ತಿಂದ ನಾವು ಎಲ್ಲರಿಗೆ ಇದು MDA ಮಾತ್ರೆ ನುಂಗಿಸ್ತೇವೆ. ಇದು ಯಾಕೆ ನುಂಗಿಸ್ಬೇಕಪ್ಪ ಅಂದ್ರೆ, ಒಂದೇ ಟೈಮ್ ಎಲ್ಲರೂ ಇದು ಗುಳಿಗೆ ನುಂಗಿದ್ರೆ ನಮ್ಮ ಬಾಡಿನಲ್ಲಿ ಇದು ಇದ್ದಿದ್ದು ಮೈಕ್ರೋಫೈಲೇರಿಯಾಸಿಸ್ ಒಂದು ಪ್ಯಾರಾಸೈಟ್ ಇರುತ್ತೆ. ಆ ಪ್ಯಾರಾಸೈಟಿಗೆ ಒಂದೇ ಸರ್ತಿ ಕೊಲ್ಬೇಕು. ಆಮೇಲೆ ಇದು ಎಲ್ಲರಿಗೂ ಸ್ಪ್ರೆಡ್ ಆಗಬಾರ್ದು ಅಂತ ಹೇಳಿ ಇದು ಆಲ್ರೆಡಿ ಬೇರೆ ಕಂಟ್ರಿ, ಫಾರ್ ಎಕ್ಸಾಂಪಲ್ ಆಫ್ರಿಕಾನಲ್ಲಿ ಎಲ್ಲ ಕಡೆ ಇದು ಯೂಸ್ ಮಾಡಿದ್ರು. ಯೂಸ್ ಮಾಡಿದ್ಮೇಲೆ ಏನಾಗಿದೆ, ಅಲ್ಲಿ ಎಲ್ಲ ಕಮ್ಮಿ ಆಗ್ಬಿಟ್ಟಿದೆ, ಫೈಲೇರಿಯಾಸಿಸ್ ಟೋಟಲಿ ಹೋಗ್ಬಿಟ್ಟಿದೆ. ನಮ್ಮಲ್ಲಿ ಯಾಕೆ ಬರುತ್ತಪ್ಪ ಅಂದ್ರೆ, ಇದು ದಾಮಿನಿಂದ ಇದು ಹರಡುವ ಇದು ಕಾಯಿಲೆ ಆಗಿದೆ. ಆಮೇಲೆ ಇದು ಹೆಂಗ್ ಹರಡ್ತದಪ್ಪ ಅಂದ್ರೆ, ಒಂದೇ ದಾಮಿ ಈಗ ಇದು ಒಬ್ರಿಗೆ ಫೈಲೇರಿಯಾ ಅದ, ಅವ್ರಿಗೆ ಕಚ್ಚಿ ನಮಗ್ ಬಂದ್ ಕಚ್ಚಿದ್ರೆ ಇದು ಒಂದೇ ಸರ್ತಿ ಬರಲ್ಲ. ಕಂಟಿನ್ಯೂಸ್ ರಿಪೀಟೆಡ್ ಬೈಟ್ ಆಗ್ಬೇಕು over a long period of time. ಅಂದ್ರೆ 1 ವರ್ಷ, 6 ತಿಂಗಳು, 2 ವರ್ಷ ಹಿಂಗ್ ಬೈಟ್ ಮಾಡ್ಕೊಂತಿದ್ರೆ ಅದು ಕಾಯಿಲೆ ನಮಗೂ ಬರ್ಬೋದು. ಅದಕ್ಕೆ ನಾವು ಇದು ಯಾಕೆ ಪ್ರೋಗ್ರಾಮ್ ಮಾಡ್ತೀವಿ ಅಂದ್ರೆ, ಎಲ್ಲ ಒಟ್ಟಾರೆ ಟ್ಯಾಬ್ಲೆಟ್ ತಗೊಂಡ್ರೆ ನಮ್ಮ ಬಾಡಿನಲ್ಲಿ ಇದ್ದಿದ್ದು ಪ್ಯಾರಾಸೈಟ್ಸ್ ಅಂತಪ್ಪ ಅಂದ್ರೆ ಇದು ಏನದ, ಈ ಡಿಸೀಸ್ ಬೇರೆ ಸ್ಪ್ರೆಡ್ ಆಗುತ್ತೆ. ಸೊ ಅದಕ್ಕೆ ಇದು ಪರ್ಟಿಕ್ಯುಲರ್ ಕಾರ್ಯಕ್ರಮ ಮಾಡ್ತೀವಿ ನಾವು. ಸ್ವಲ್ಪ ಇದು ಗೋಲಿಯನ್ನು ದಯವಿಟ್ಟು ಕೈನಲ್ಲಿ ಕೊಡೋದು ಟ್ಯಾಬ್ಲೆಟ್ ಇಲ್ಲ ಇದು. ಇದು ಕರೆಕ್ಟ್ ಆಗಿ ಅವ್ರು ಊಟ ಮಾಡೋದಪ್ಪ ಅಂದ್ರೆ ಅಲ್ಲೇ ನುಂಗ್ಸಿ ಬರೋದು ಇದು ಕಾರ್ಯಕ್ರಮ ಅದ. ಬಹಳಷ್ಟು ಮಂದಿ ಏನ್ ಮಾಡ್ತಾರೆ, ನಮ್ಮ ಮನೆಗೆ ಏಳು ಮಂದಿ ಸರ್, ಏಳು ಮಂದಿ ಕೊಟ್ಬಿಟ್ರೆ ಅಂತ ಹೇಳಿ ತಗೊಂಡು ಆಮೇಲೆ ಬಿಸಾಕ್ ಬಿಡ್ತಾರೆ. ಈ ಕೆಲಸವನ್ನು ಮಾಡಬಾರ್ದು. ಇದು ಏನ್ ಮಾಡ್ಬೇಕಂದ್ರೆ ಕಂಪಲ್ಸರಿ ಎಲ್ಲರೂ ಟ್ಯಾಬ್ಲೆಟ್ ಅನ್ನು ಇದು ನುಂಗಿಸಿ. ಇದಕ್ಕೆ ಬರೀ ನಾವು ಟ್ಯಾಬ್ಲೆಟ್ ನುಂಗಿಸಿದ್ರೆ ಅಷ್ಟೇ ಕಮ್ಮಿ ಆಗಲ್ಲ ಇದು. ಇದು ಹೆಂಗ್ ಕಮ್ಮಿ ಆಗ್ತದೆ ಅಂದ್ರೆ, ನಾವು ಆಕ್ಟಿವಿಟೀಸ್ ಮಾಡಬೇಕು, ಇದು ಸ್ಪೆಷಲ್ ಆಕ್ಟಿವಿಟೀಸ್ ಮಾಡ್ಬೇಕಾಗತ್ತೆ. ನಾನು ಎಲ್ಲಿ ಕೆಲಸ ಮಾಡ್ತೀನಿ ಮೊದಲು ನನ್ಗೆ ಸಹಕಾರ ಬೇಕು. ಆಮೇಲೆ ಸ್ವಲ್ಪ ನಿಮ್ ಕಡೆಯಿಂದ ನಮ್ಗೆ ನೀರಿನ ಫೆಸಿಲಿಟಿ ಅವೆಲ್ಲ ಏನ್ ವ್ಯವಸ್ಥೆ ದಯವಿಟ್ಟು ಮಾಡ್ಬೇಕು. ಆಯ್ತು, thank you. ಇಷ್ಟೇ ಮಾತಾಡ್ಬೇಕಂತ.
ತೆಗಿಬಿಡ್ತೀವಿ. ಆ ಗುಳಿಗೆ ನುಂಗಿಸೋ ಪ್ರಯತ್ನ ಮಾಡ್ತೀವಿ. ಹೆಚ್ಚಾಗಿ ನಾವು ಅದ್ರದ್ದು ಗ್ರಾಮ ಪಂಚಾಯತ್ ಮಾಡ್ತೀವಿ. ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಸಹಕಾರದಿಂದ ನಾವು ಈ ಹೆಚ್ಚಿಗೆ ಕೊಡ್ದಾಡಿಕೆ. ಸೊ ನಾವು ಮೊನ್ನೆ
DEC ಇದೇನಂದ್ರೆ ಸಾಮೂಹಿಕ ಔಷಧ ನುಂಗುವ ಕಾರ್ಯಕ್ರಮ ಅಲ್ಲ, ನುಂಗಿಸುವ ಸೇವನೆಯ ಅಥವಾ ನುಂಗಿಸುವ ಕಾರ್ಯಕ್ರಮ. ಮೂರ್ ತರ ಗುಳಿಗೆ ಬರುತ್ತೆ. ಒಂದು ಜಂತು ಹುಳದ ಗುಳಿಗೆ ಆದಂತಹ ಆಲ್ಬೆಂಡಜೋಲ್ ಬರುತ್ತೆ. ಒಂದು DEC ಅಂದ್ರೆ ಆನೆಕಾಲು ರೋಗ ನಿರ್ಮೂಲನ ಮೇನ್ ಗುಳಿಗೆ. ಇದು ಸ್ಟಾರ್ಟ್ ಆಗಿದೆ, ಇದು ಬಹಳ ಮೊದಲಿಂದ 1970. ಆ ಬಾಧೆ ಬಂದಿರಲ್ಲ.
ನೆಕ್ಸ್ಟ್ ಈಗ ಐವರ್ಮೆಕ್ಟಿನ್ ಅಂತ ಬಂದಿದೆ. ಯಾಕೆ ಐವರ್ಮೆಕ್ಟಿನ್ ಮಾಡಿದ್ದಾರೆ ಅಂದ್ರೆ, ಕೇವಲ ಸರ್ ಆಲ್ರೆಡಿ ಹೇಳಿದ್ರ ಅದ್ರ ಬಗ್ಗೆ, ಒಂದೇ ಒಂದು ಸೊಳ್ಳೆಯಿಂದ ಬರ್ತಾ ಇಲ್ಲ. ಆ ಸೊಳ್ಳೆ ಬೇರೆ ಬೇರೆ ತಳಿಗಳನ್ನ ಹಾಕ್ಲಕತ್ತವ, ಸ್ಪೀಶೀಸ್ ಹಾಕ್ಲಕತ್ತದ. ಆ ತಳಿಗಳನ್ನ ನಿರ್ಮೂಲನೆ ಮಾಡ್ಲಕ್ಕ ನಾವು ಐವರ್ಮೆಕ್ಟಿನ್ ಕೊಟ್ಬಿಟ್ಟು ಪ್ರತಿಯೊಂದು ಹಂತದಲ್ಲಿ ಸ್ಟೇಜ್ 1, 2, 3 and 4 ಅಂತ ಏನ್ ಲಿಂಫಾಟಿಕ್ ಫೈಲೇರಿಯಾಸಿಸ್ ಬಗ್ಗೆ ಮಾತಾಡ್ತೀವಿ ನಾವು, ಆ ಆನೆಕಾಲು ರೋಗ ನಿರ್ಮೂಲನೆಯನ್ನು ಕೈಗೂಡಿಸಿ ಇವತ್ತು ಫಸ್ಟ್ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸ್ ಆಗಿ ಎಲ್ಲಾರು ನುಂಗ್ಬೇಕು ನಮ್ಮ ಎದುರು. ಪ್ಲಸ್ ಅದ್ರ ಜೊತೆ ಜೊತೆಗೆ ಲಾಸ್ಟ್ ಟೈಮ್ ಒಂದು ಕಾರ್ಯಕ್ರಮ ಮಾಡಿದ್ವಿ, ನಮ್ಗೆ ನೆನಪಾದ ಶಾಲೆಯಲ್ಲಿ. ಶಾಲೆ ಒಂದೊಂದ್ ಕ್ಲಾಸಿಗೆ ಒಬ್ರು ನುಂಗಿದ್ರು, ಅಣ್ಣ ಒಂದ್ ಕಡೆ, ಇವ್ರೊಬ್ರು ಇವ್ರೊಬ್ರು. ಒಂದೊಂದ್ ಕ್ಲಾಸ್ ಅಲ್ಲಿ ನಾವು ಸ್ವಯಂ ಪ್ರೇರಿತವಾಗಿ ಅವರಿಗೆ ಇದಕ್ಕೇನು ರಿಯಾಕ್ಷನ್ ಆಗಲ್ಲ ಅಂತ ಧೈರ್ಯವಾಗಿ ನುಂಗಿದ್ರು. ಸೊ ದಯವಿಟ್ಟು ಇದನ್ನ ಮನೆ ಮನೆಗೆ ಆಶಾ ಕಾರ್ಯಕರ್ತರು ಹೋದಾಗ ಅಲ್ಲಿ ಯಾರು ವಲ್ಲ ಅಂತಂದ್ರ ನಮ್ಮ ಎಲ್ಲಾ ಗ್ರಾಮಸ್ಥರಲ್ಲಿ ಹಿರಿಯರ ಚುನಾಯಿತ ಪ್ರತಿನಿಧಿಗಳಾರ, ಅವ್ರಿಗೆ ದಯವಿಟ್ಟು ಕರ್ಕೊಂಡು ಹೋಗಿ ಸ್ವಲ್ಪ ಮನವೊಲಿಸಿ ನುಂಗಿಸುವ ಕಾರ್ಯಕ್ರಮ ಇದೆ ನಮ್ಮ ರಾಷ್ಟ್ರೀಯ ಕಾರ್ಯಕ್ರಮದಲ್ಲಿ. ಸೊ ಪ್ರತಿಯೊಂದು ಅಂಗನವಾಡಿಯಲ್ಲಿ ಮಗು 2 ವರ್ಷದ ನಂತರ ಆಲ್ಬೆಂಡಾಜೋಲ್ ಗುಳಿಗೆಗಳನ್ನು ನುಂಗಿರ್ಬೇಕು. 1 ವರ್ಷ 0 to 1 year ಯಾರಿಗೂ ಆಲ್ಬೆಂಡಾಜೋಲ್ ಗೋಲಿ ನುಂಗ್ಸಲ್ಲ ನಾವು. 1 to 2 years ಇದ್ರೆ ಅವರು ಸಿರಪ್ ಆಲ್ಬೆಂಡಾಜೋಲ್ ನುಂಗ್ತಾರೆ, ಕುಡಿತಾರೆ ಮಕ್ಕಳು. 30 ml 10 ml syrup ಬರುತ್ತೆ ಮಕ್ಕಳಿಗೆ. ಇಲ್ಲ ಅರ್ಧ ಗುಳಿಗೆಯನ್ನ ಚೀಪಿಸುವ ಪುಡಿ ಮಾಡಿ ಕುಡಿಸ್ಬೋದು. 2 ವರ್ಷದಿಂದ ಪೂರಾ 19 ವರ್ಷದವರೆಗೂ ಮಕ್ಕಳಿಗೆ ಏನ್ ಮಾಡ್ತೀವಿ, ರಾಷ್ಟ್ರೀಯ ಜಂತುಹುಳ ನಿವಾರಣಾ ಕಾರ್ಯಕ್ರಮಕ್ಕ ಈ ಅಲ್ಬೆಂಡಾಜೋಲ್ ಜಂತುಹುಳ ನಿವಾರಣಾ ಇದು ಗುಳಿಗೆಯನ್ನು ನುಂಗಿಸ್ಬೇಕು. ಯಾಕೆ ಬಾರ್ ಬಾರ್
ಮಾಡ್ತದ ಯಾವುದು ಜಂತುಹುಳ, ಅದನ್ನ ನಿವಾರಣೆ ಮಾಡಕ್ಕ 6 ತಿಂಗಳಿಗೊಮ್ಮೆ ದೊಡ್ಡವರು ಸಣ್ಣವರು ಅಂದೇ ಲೆಕ್ಕಿಸದೆ ಹಾರ್ಟ್ ಇರ್ಲಿ, BP ಇರ್ಲಿ, ಈ ಗುಳಿಗೆಗೆ ಯಾವ್ದು ಮಾಪದಂಡ ಇಲ್ಲ. ಇವನ್ ಕ್ಯಾನ್ಸರ್ ಲಾಸ್ಟ್ ಪ್ರತಿ ಅಂಗನವಾಡಿ ಮತ್ತು ಶಾಲೆಗಳಲ್ಲಿ ಶ್ವೇತಾ ಮೇಡಮ್, ನಾನು, ಸರ್ ಹಂತ ಹಂತವಾಗಿ ಟೀಮ್ ಮಾಡ್ಕೊಂಡು ಹೋಗಿ ವಿಸಿಟ್ ಮಾಡ್ತೀವಿ. ಆಮೇಲೆ ಇಲ್ಲೊಂದು ರ್ಯಾಪಿಡ್ ಇದನ್ನ ಹೇಳ್ಕೊಂಡು ನನ್ಗೆ 2 ಮಾತುಗಳೇ ಅದು. Thank you sir.
ನುಂಗಿಸುವ ಕಾರ್ಯಕ್ರಮ ಯಶಸ್ವಿ ಮಾಡಿ 100% ಕವರೇಜ್ ಮಾಡ್ಬೇಕು.
ಕೈನಲ್ಲಿ ದಯವಿಟ್ಟು ಯಾರು ಕೊಡ್ಬೇಡ್ರಿ, ಆಶಾದವ್ರಿಗೆ ಸ್ಪೆಷಲ್ ನುಂಗಿಸಿದ್ರೆ ಅಷ್ಟೇ ಮುಂದೆ.
ಇಲ್ಲ ಸರ್, ಅವ್ರ ಮನೆಗೆ ಅವರಿಗೂ.
ಸಾಮೂಹಿಕ ಔಷಧಿ ಸೇವನೆ MDA ಕಾರ್ಯಕ್ರಮದ ಅಂಗವಾಗಿ ಒಂದು ಸಭೆ ಉದ್ದೇಶ ಜನರಲ್ಲಿ ಒಂದು ಆನೆಕಾಲಿನ ರೋಗ ಹರಡುವ ಒಂದು ನಿಯಂತ್ರಣ ಸಲುವಾಗಿ ಸರ್ಕಾರದ ಒಂದು ಕಾರ್ಯಕ್ರಮ ಇದೆ. ಇಂಥ ಒಂದು ಕಾರ್ಯಕ್ರಮ ನನ್ನ ಒಂದು ಎಲ್ಲ ಜನರಿಗೆ ಉಪಯೋಗ ಆಗೋ ಸಭೆ ಮಾಡಿ ಒಂದು ತಿಳ್ಕೊಂಡು ಜನರಿಗೆ ಈ ತಿಳುವಳಿಕೆ ನುಂಗ್ಬೋದು ಅನ್ನೋದು ನನ್ನ ಒಂದು 100% ಒಂದು ಭಾವನೆ. ಅದಕ್ಕೆ ಈ ಒಂದು ಇಂಥ ಒಂದು ಕಾರ್ಯಕ್ರಮ ನಮ್ಮ ಡಾಕ್ಟರ್ ಸರ್ ಅವರು ಹಾಕೊಂಡ್ರೆ ಅದಕ್ಕೆ ನಾವು ಸಹಕಾರ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅದಕ್ಕೆ ದಯಚೇಸಿ ನಾವು ಮೆಂಬರ್ ಸದಸ್ಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಾವೆಲ್ಲ ಸಹಕಾರ ಕೊಡ್ತೇವೆ, ನಿಮ್ ಜೊತೆಗೆ ಇರ್ತೇವೆ. ಇಂಥ ಒಂದು ಕಾರ್ಯಕ್ರಮ ನೀವು ಮಾಡಿ ಒಳ್ಳೇದು, ನಮ್ಮ ಹೆಮ್ಮೆ ವಿಷಯ. ಸ್ಟೇಷನ್ ಗಣಗಾಪುರದಲ್ಲಿ ಒಂದು ನಾವು ಸಣ್ಣ ಒಂದು ಚಿಕ್ಕ ರೂಮ್ ನಲ್ಲಿ ಹಾಸ್ಪಿಟಲ್ ಇತ್ತು. ತುಂಬಾ ಬಂದಿದ್ದಾರೆ. ಇದರ ಸದುಪಯೋಗ ಎಲ್ಲ ಸಾರ್ವಜನಿಕರು ತಗೋಬೇಕು. ಎಲ್ಲ ನಿಮ್ಮ ಡಾಕ್ಟರ್ ಸಾಹೇಬರಿಗೆ, ಮೇಡಮ್ ಅವ್ರಿಗೆ ಕೇಳ್ಕೊತೀನಿ, ಇದು ನುಂಗಿಸುವ ಕಾರ್ಯಕ್ರಮ ಹಂಗಿಸುವಂಗ ಆಗ್ಬಾರ್ದು ಅಷ್ಟೇ. ಇದನ್ನ ಒಂದು ಒಳ್ಳೆ ರೀತಿಯಿಂದ ಉಪಯೋಗ ಆಗ್ಬೇಕಂತ ಹೇಳಿ ನಾನು ಒಂದೆರಡು ಮಾತು.